ಹಾಯ್ ಎಲ್ಲರಿಗೂ, ಇವತ್ತಿನ ವೀಡಿಯೋಗೆ welcome back. So ಇವತ್ತೇನೆಂದರೆ ನನಗೀಗೊಂದು ವೀಡಿಯೋ ಶೂಟ್ ಮಾಡಲಿಕ್ಕೆ ಉಂಟು. ಸೊ ಅದಕ್ಕೆ ರೆಡಿ ಆಗ್ತಾ ಇದ್ದೇನೆ. So basically get ready with me video. ಈಗ ನಂದು ಕೂದಲು ಸ್ವಲ್ಪ ಉದ್ದುಂಟು. ಸೊ ಅದಕ್ಕೆ ಇದನ್ನು ಲೈಟಲ್ಲಿ ಬ್ಲೋ ಡ್ರೈ ಸಹ ಮಾಡ್ತೇನೆ. ಬ್ಲೋ ಡ್ರೈ ಮಾಡಿ ನೋಡಬೇಕು, ಸ್ಟ್ರೈಟ್ ಸ್ಟ್ರೈಟ್ನರಲ್ಲಿ ಸ್ಟ್ರೈಟ್ ಮಾಡಬೇಕಾ ಬೇಡವಾ ಅಂತ. ಈಗ ಫಸ್ಟ್ ನಾನು ರಪ್ಪ ಬ್ಲೋ ಡ್ರೈ ಮಾಡಿ ಬರ್ತೇನೆ. ಓಕೆ, ಸೊ ಗೈಸ್, ಸೊ ನಾನು ಫಸ್ಟ್ ಬ್ಲೋ ಡ್ರೈ ಮಾಡ್ತೇನೆ. ನಾನು ಆಲ್ರೆಡಿ ಸೀರಮ್ ಹಾಕಿದ್ದೇನೆ. ಸೊ ಈಗ ಡೈರೆಕ್ಟ್ಲಿ ಬ್ಲೋ ಡ್ರೈ ಮಾಡ್ತೇನೆ. ಅದಕ್ಕಿಂತ ಫಸ್ಟ್ ನಾನು ಸ್ವಲ್ಪ ನಾಟ್ ಉಂಟು ಹೇರಲ್ಲಿ, ಸೊ ಅದನ್ನು ತೆಗಿತೇನೆ, ಕೋಮ್ ಮಾಡ್ತೇನೆ. ಹೇರ್ ಫಸ್ಟ್ ಎರಡು ಸೆಕ್ಷನ್ ಮಾಡಿ ಕೋಮ್ ಮಾಡ್ತೇನೆ. ಸೊ ಗಾಯ್ಸ್, ಎರಡು ಸೆಕ್ಷನ್ ಮಾಡಿದ್ದೇನೆ, ಕೋಮ್ ಮಾಡಿ ಆಯಿತು. ಒಂದು ಸೈಡನ್ನು ನಾನು ಇದು ಮಾಡ್ತೇನೆ ಅಂತ ಹೇಳ್ತಾರೆ, ಟೈ ಮಾಡ್ತೇನೆ ಹೇರ್ ಟೈಯಲ್ಲಿ. ಸೊ ಅದು ಸ್ವಲ್ಪ ಈಸಿ ಆಗ್ತದೆ ಅದಕ್ಕೆ. ನೀರುಂಟು. ಓಕೆ, ಸೊ ಈಗ ನಾನು ಈ ಸೈಡನ್ನು ಫುಲ್ ಬ್ಲೋ ಡ್ರೈ ಮಾಡ್ತೇನೆ, ರಪ್ಪ ಮಾಡಿ ಬರ್ತೇನೆ ಆಯಿತಾ. ಸೊ ಗಾಯ್ಸ್, ಲೈಟಲ್ಲಿ ಬ್ಲೋ ಡ್ರೈ ಮಾಡಿದ್ದೇನೆ. ಜಾಸ್ತಿ ಬ್ಲೋ ಡ್ರೈ ಮಾಡಲಿಕ್ಕೆ ಹೋಗಲಿಲ್ಲ, ಈಗ ಆಲ್ರೆಡಿ ಬಿಸಿಲುಂಟು ಮತ್ತು ಜಾಸ್ತಿ ಹೀಟ್ ಯೂಸ್ ಮಾಡುವಾಗ ಈಗ ಆಲ್ಮೋಸ್ಟ್ ಡೈಲಿ ಯೂಸ್ ಮಾಡ್ತೇನೆ ನಾನು, ಅದಕ್ಕೆ ಹೇರ್ ಡ್ಯಾಮೇಜ್ ಆಗ್ತದಂತ ಜಾಸ್ತಿ ಬ್ಲೋ ಡ್ರೈ ಮಾಡಲಿಲ್ಲ. ಈಗ ಸ್ವಲ್ಪ ಇಲ್ಲಿ ಫ್ರಂಟ್ ಉಂಟಲ್ಲ, ಇಲ್ಲಿ ಒಂದು ಲೈಟಲ್ಲಿ ಸ್ಟ್ರೈಟ್ನಿಂಗ್ ಮಾಡ್ತೇನೆ ಫ್ರಂಟ್ ಇಲ್ಲಿ ಅಷ್ಟೇ. ಈ ಸೈಡ್ ಮತ್ತು ಈ ಸೈಡ್ ಫ್ರಂಟ್ ಇದು ಮಾಡ್ತೇನೆ ಸ್ಟ್ರೈಟ್ನಿಂಗ್. ಗಾಯ್ಸ್, ನಾನು ಇಯರ್ ಟು ಇಯರ್ ಸೆಕ್ಷನ್ ಮಾಡಿ ಸೈಡ್ ಸ್ವಲ್ಪ ಜಾಸ್ತಿ ಇಟ್ಟಿತ್ತು ಅದು, ಅದಿರಲಿ ಪರವಾಗಿಲ್ಲ. ಇಯರ್ ಟು ಇಯರ್ ಸ್ವಲ್ಪ almost ear to ear section ಮಾಡಿದ್ದೇನೆ, ಅಂದಾಜು ಮಾಡಿದ್ದು, ಕೋಮ್ ಯೂಸ್ ಮಾಡಲಿಲ್ಲ. ಸೊ ಸ್ವಲ್ಪ ಜಾಸ್ತಿ ತೆಗೆದಿದ್ದೇನೆ, ಸ್ವಲ್ಪ ಕಡಿಮೆ ತೆಗೆದಿದ್ದೇನೆ. ಸೊ ಈಗ ಇದು ಎರಡು ಸೈಡನ್ನು ಸ್ಟ್ರೈಟ್ನಿಂಗ್ ಮಾಡ್ತೇನೆ.
ಬಿಸಿಲಿಗೆ ಈಗ ತುಂಬ ಜೋರು ಸೆಕೆ ಉಂಟು. ಮೈ ಗಾಡ್, ಬಿಸಿಲಿಗೆ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ ನೀವು. ಸೊ ಇದೆರಡು ಸೈಡ್ ಎಷ್ಟು ಸಾಕಂತ ಲೈಟಲ್ಲಿ ಮಾಡಿದ್ದು. ಮೈ ಗಾಡ್, ಇದು ತುಂಬ ಇರಿಟೇಟ್ ಆಗ್ತಾ ಉಂಟು. ಸೊ ನಾನು ಒಮ್ಮೆ ಬೇಗ ಫ್ಯಾನ್ ಆನ್ ಮಾಡ್ತೀನಿ, ಸೆಕೆಯಲ್ಲಿ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ. ಫ್ಯಾನ್ ಆನ್ ಮಾಡಿದರೆ ಉಂಟಲ್ಲ, ನಿಮಗೆ ನಾನು ಮಾತಾಡೋದು ಪ್ರಾಪರ್ಲಿ ಕೇಳ್ ಕೇಳೋದಿಲ್ಲ. ಸೊ ಅದಕ್ಕೆ ಆಫ್ ಮಾಡಿಟ್ಟಿದ್ದೀನಿ. ಇಲ್ಲಿ ಮತ್ತೇನು ಗೊತ್ತಾ, ನಮ್ಮದು ಮೊದಲ ಮನೆಯಲ್ಲಿ ಎಷ್ಟು ಸೆಕೆ ಇರಲಿಲ್ಲ, ಅಲ್ಲಿ ಸ್ವಲ್ಪ ಕೂಲಿತ್ತು. ಇಲ್ಲಿ ಸೆಕೆಯಲ್ಲಿ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ, ಇಲ್ಲಿ ತುಂಬ ಬಿಸಿಲು ಸೆಕೆ ಎಲ್ಲ. ಮತ್ತು ನಂದದು ಬ್ಯಾಕ್ಗ್ರೌಂಡ್ ಇಗ್ನೋರ್ ಮಾಡಿ ಆಯಿತಾ. ಇನ್ನೂ ಸಹ ಐಟಮ್ ಸೆಟ್ ಮಾಡಿ ಆಗಲಿಲ್ಲ, ಉಂಟು ಅದೇ ಇರುವುದು ಇನ್ನು ಕ್ಲೋತ್ಸ್. ನನಗೆ ಅದನ್ನು ಸೆಟ್ ಮಾಡಲಿಕ್ಕೆ ಟೈಮ್ ಉಂಟಾಗಲಿ, ಆದರೆ ಮಾಡಲಿಕ್ಕೆ ಬಸ್ತದ ತುಂಬ ಉಂಟು ಮಾಡಲಿಕ್ಕೆ. ಸೊ ಈಗ ನಾನು ನೆಕ್ಸ್ಟ್ ಇದನ್ನು ಒಮ್ಮೆ ಟೈ ಮಾಡಿಬಿಡ್ತೇನೆ. ನೆಕ್ಸ್ಟ್ ನಾನು ಮೇಕಪ್ ಡ್ರೆಸ್ ಚೇಂಜ್ ಮಾಡಿ ಮತ್ತು ಮೇಕಪ್ ಮಾಡ್ತೇನೆ. ಗಾಡ್, ಇದೀಗ ನಾನು ಟೈ ಮಾಡ್ತೇನೆ. ಇವತ್ತಿನ ವೀಡಿಯೋಗೆ ನಾನು ಇದು ಬ್ಲ್ಯಾಕ್ ಇದು ಟಾಪ್ ಹಾಕೋದು. ಸೊ ಇದನ್ನು ರಪ್ಪ ಹಾಕಿ ಬರ್ತೇನೆ. ಸೊ ಗಾಯ್ಸ್, ನಾನು ಟಾಪ್ ಡ್ರೆಸ್ ಹಾಕಿದ್ದೇನೆ. ಈಗ ಇದಕ್ಕೆ ನಾನು ಮೇಕಪ್ ಮಾಡ್ತೇನೆ, ರಪ್ಪ ರಪ್ಪ ಮೇಕಪ್ ಮಾಡ್ತೇನೆ. ಜಾಸ್ತಿ ಏನು ಮೇಕಪ್ ಇಲ್ಲ ಮಾಡಲಿಕ್ಕೆ, ಸಿಂಪಲ್. ಎಂತೆಲ್ಲ ಮಾಡೋದಂದರೆ ಜಾಸ್ತಿ ಏನು ಮೇಕಪ್ ಮಾಡಲಿಕ್ಕಿಲ್ಲ. Compact powder, blush, mascara, lipstick ಅಷ್ಟೇ, ಮತ್ತು ಐಬ್ರೋಸ್ ಅಷ್ಟೇ ಮಾಡೋದು. ಜಾಸ್ತಿ ಏನು ಮಾಡಲಿಕ್ಕೆ ಹೋಗೋದಿಲ್ಲ ಇವತ್ತು. ಸೊ ನನಗೆ ಖಾಲಿ ಟ್ರಾನ್ಸಿಷನ್ ವೀಡಿಯೋ ಮಾಡಲಿಕ್ಕೆಲ್ಲ, ಖಾಲಿ ಲಿಪ್ಸಿಂಕ್ ವೀಡಿಯೋ ಮಾಡಲಿಕ್ಕೆ. ಸೊ ಅದಕ್ಕೆ ಇಷ್ಟೇ ಸಾಕು ಇವತ್ತಿಗೆ. ಈಗ ನಾನು ಬೇಗ ಬೇಗ ಮೇಕಪ್ ಮಾಡ್ತೇನೆ. ಫಸ್ಟ್ ನಾನು ಕಾಂಪ್ಯಾಕ್ಟ್ ಪೌಡರ್ ಹಾಕ್ತೇನೆ.
So guys so guys blush ಆಯಿತು ಹಾಕಿ. ಸ್ವಲ್ಪ ಹಾಕಿದ್ದು ಜಾಸ್ತಿ ಆಯಿತು, ಅದಕ್ಕೆ ಸ್ವಲ್ಪ ಲೈಟ್ ಮಾಡಿದ್ದೆ ನಾನು. ಓಕೆ, ಸೊ ಇಷ್ಟು ಸಾಕು. ಬೆವರ್ತದೆ ಗಾಯ್ಸ್ ನೋಡಿ. ಈಗ ನಾನು ರಪ್ಪ ರಪ್ಪ ಮೇಕಪ್ ಮಾಡ್ತೇನೆ. Eyebrows done, mascara done, face blush, compact ಎಲ್ಲ ಡನ್. ಈಗ ಬಾಕಿ ಇರೋದಂದ್ರೆ ಒಂದು ಲಿಪ್ಸ್ಟಿಕ್. ಲಿಪ್ಸ್ಟಿಕಲ್ಲಿ ನನಗೆ ಶೇಡ್ ಯಾವ್ದು ಹಾಕ್ಬೇಕಂತ ಗೊತ್ತಾಗ್ತಿಲ್ಲ. ನಾನು ಇನ್ಸೈಡ್ ಇದೆ ಹಾಕ್ತೇನೆ ಈಗ ಸದ್ಯಕ್ಕೆ, ಮತ್ತೆ ಬೇಕಾದರೆ ಚೇಂಜ್ ಮಾಡ್ತೇನೆ. ಇದೇ ಆ್ಯಕ್ಚುಲಿ ಚೆಂದ ಕಾಣ್ತದೆ, ಇದರ ಶೇಡ್ ನನಗೆ ತುಂಬ ಇಷ್ಟ. ಇದು ಲಿಪ್ಸ್ಟಿಕ್ ತುಂಬ ಇಷ್ಟ ನನಗೆ. So guys, lipsticks are done, ಇಷ್ಟೇ. ಸೊ ಇನ್ನು ನಂದು ಇಯರಿಂಗ್ಸ್ಗೆ ನೋಡಬೇಕು ಎಂತ ಹಾಕಬೇಕಂತ. ನಾನು ಎಣಿಸಿದ್ದು ನಾರ್ಮಲ್ ಜುಮ್ಕ ಹಾಕುವ ಅಂತ. ನಾನು ಯಾವಾಗ ಸಹ ಹಾಕ್ತೇನಲ್ಲ ಅದೇ, ಅದು ಇದಾಯ್ತಾ. ಸೊ ಒಳ್ಳೇದು ಕಾಣ್ತದೆ. ಮತ್ತು ಬೇರೆ ಉಂಟು, ಅದು ನನಗೆ ಹುಡುಕ್ಲಿಕ್ಕೆ ಬಸ್ತದೆ, ಸಾಕಾಗ್ತದೆ. ಸೊ ನಾನು ಇದನ್ನೇ ಹಾಕ್ತೇನೆ. ನನಗೆ ಈಗ ಹುಡುಕಿದ್ರೆ ಸಿಗಲಿಕ್ಕೆ ಸಹ ಇಲ್ಲ ಪಕ್ಕ, ಯಾಕೆಂದರೆ ಎಲ್ಲ ಎಲ್ಲ ಸೆಟ್ ಮಾಡಿ ಆಗಬೇಕು, ಜ್ಯುವೆಲ್ರಿ ಎಲ್ಲ ಐಟಮ್ಸ್. ಸೊ ಅದಕ್ಕೆ ನಾನೀಗ ಸದ್ಯಕ್ಕೆ ಇದನ್ನೇ ಯೂಸ್ ಮಾಡೋದು. ಒಂದು ನಿಮಿಷ ಗಾಯ್ಸ್, ನಾನು ರಪ್ಪ ಹೋಗಿ ಟಿಶ್ಯೂ ತರ್ತೇನೆ, ನಂಗೆ ತುಂಬ ಬೆವರ್ತಾ ಉಂಟು.
It's fine. ಇದುಂಟಲ್ಲ, ಇದಕ್ಕೆ ನಾನು ಇದು ಶಾಲ್ ಯೂಸ್ ಮಾಡ್ತೇನೆ, ಸ್ಕಾರ್ಫ್ ಯೂಸ್ ಮಾಡ್ತೇನೆ. ಇದು ಇದರದ್ದೇ ಸೆಟ್ ಆಯಿತಾ. ಅದು ಹೀಗೆ ಹೇಗೆ ಹಾಕಲಿಕ್ಕೆ ಉಂಟು ನನಗೆ, ಅದು ಹೀಗೆ ಹಾಕ್ಲಿಕ್ಕೆ ಅಂತ ನನಗೆ ಅದು ಎಕ್ಸಾಕ್ಟ್ಲಿ ಹೇಗೆ ಹಾಕೋದಂತ ಗೊತ್ತಿಲ್ಲ. ಸೊ ನಾನು ರಪ್ಪ ವೀಡಿಯೋ ನೋಡಿ ಬರ್ತೇನೆ. ಅದಕ್ಕಿಂತ ಮೊದಲು ನಾನು ಹೇರ್ ಸ್ಟೈಲ್ ಮಾಡ್ತೇನೆ. ಹೇರ್ ಸ್ಟೈಲ್ ನಾನು ಕೂದಲು ಹೀಗೆ ಬಿಡಬೇಕಂತ ಹೀಗೆ ಬಿಟ್ಟು ಬಿಡ್ತೇನೆ. ಓಕೆ, ಹೀಗೆ ಬಿಟ್ಟು ಬಿಡ್ತೇನೆ ನಾನು ಕೂದಲು. ಇಲ್ಲಿ ಪಾರ್ಟಿಷನ್ ಸ್ವಲ್ಪ ಮಾಡ್ತೇನೆ, ಮಿರರ್ ನೋಡಿ ಬರ್ತೇನೆ. ಇದಕ್ಕೊಂದು ಲಾಸ್ಟ್ ಲುಕ್ ಕಂಪ್ಲೀಟ್ ಮಾಡಲಿಕ್ಕೆ ಒಂದು ಮಿಸ್ಸಿಂಗ್ ಉಂಟಾಯ್ತು, ಅದು ನನಗೆ ಹಾಕಲಿಕ್ಕೆ ನೆನಪಿಲ್ಲ. ಅದಿದು ಬಿಂದಿ. ಮಿರರ್ ಮಿರರ್ ಒಂದು ನಿಮಿಷ ಮಿರರ್ ನೋಡಿ ಹಾಕಬೇಕು, ಅದಿಲ್ಲದ್ರೆ ಎಲ್ಲಿ ಎಲ್ಲಿ ಹಾಕ್ತೇನೆ. Perfect, already. ಇದು ಹೇರ್ ಸ್ಟೈಲಲ್ಲಿ ಒಂದು ಹೀಗೆ ಮಾಡ್ತೇನೆ. ಸೊ ನಂದು ಕಿವಿದು ಕಾಣ್ತದಲ್ಲ, ಮತ್ತು ಇದು ಶಾಲ್ ಹೇಗೆ ಹಾಕ್ತೇನೆ. ನಿಮಿಷ ಇಲ್ಲಿ ಸ್ವಲ್ಪ ತಿನ್ನುಂಟು. ಓಕೆ, ಪರ್ಫೆಕ್ಟ್, ಹೀಗೆ ಮಾಡ್ತೇನೆ. ಗಾಯ್ಸ್, ನನಗೆ ಇದು ಎಕ್ಸಾಕ್ಟ್ಲಿ ಹೇಗೆ ಹಾಕೋದಂತ ಗೊತ್ತಿಲ್ಲ, ನಾನು ಮತ್ತೆ ಬೇಕಾದರೆ ಪರ್ಫೆಕ್ಷನ್ ಮಾಡ್ತೀನಿ. ಈಗ ಇದು ಇಲ್ಲಿ ಇದರಲ್ಲಿ ತುಂಬ ಬರ್ತದೆ. ಸೊ ನಾನು ಮತ್ತೆ ವಿಡಿಯೋ ಮಾಡುವ, ರೀಲ್ ಶೂಟ್ ಮಾಡುವಾಗವೇ ಹಾಕ್ತೇನೆ. ಸೊ ಗಾಯ್ಸ್, ಇಲ್ಲಿಗೆ ಈ ಲುಕ್ ಕಂಪ್ಲೀಟ್ ಆಯಿತು. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಬಾಯ್.